ಹಲೋ ಎವ್ರಿವನ್, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋಣ ಅಂತ ಹೇಳಿ ಶುಂಠಿನ ನೀರಾಗೆ ನೆನೆಸಿಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿನ 1/4 ಕೆ ಜಿಯಷ್ಟು ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಇಲ್ಲಿ 100 ಗ್ರಾಮ್ಗಿಂತ ಜಾಸ್ತಿನ ಶುಂಠಿ ತೊಗೊಂಡಿದ್ದೀನಿ, 150 ಗ್ರಾಮ್ಗಿಂತ ಕಮ್ಮಿ ಸ್ವಲ್ಪ. ಎರಡನ್ನೂ ಕಟ್ ಮಾಡಿ ಶುಂಠಿನ ಇಟ್ಕೊಂಡಿದ್ದೀನಿ. ಬೆಳ್ಳುಳ್ಳಿನ ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ತೀನಿ. ಇಲ್ಲಿ ನೀರು ಹಾಕ್ಕೊಳ್ತಾ ಇಲ್ಲ ನಾನು, ಹಾಗೆ ರುಬ್ಕೊಳ್ತಾ ಇದ್ದೀನಿ. ಹಾಗೆ ರುಬ್ಕೊಂಡ್ರೆ ಒಂದು 6 ತಿಂಗಳಿಟ್ರು ಏನಾಗಲ್ಲ, ಕೆಡಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಅದಕ್ಕೋಸ್ಕರ ಬೇಗ ಬೆಳಗ್ಗೆ ಹೊತ್ತು ತಿಂಡಿಗೆ ಆಗ ಮಾಡ್ಕೊಳ್ಳೋಕ್ಕಾಗಲ್ಲ, ಅದಕ್ಕೋಸ್ಕರ ಒಂದೇ ಮಾಡಿ ಇಟ್ಕೊಂಬಿಟ್ರೆ ಒಂದು ಬಾಕ್ಸಿಗೆ ಹಾಕ್ಕೊಂಡು ಆವಾಗ ಹಾಕ್ಕೊಳ್ಳೋಕೆ ಸರಿಯಾಗುತ್ತೆ. ಪಲ್ಯಗಳಿಗೆ ಮತ್ತು ಸಾಂಬಾರಿಗೆ ಎಲ್ಲದಕ್ಕೂ ಅಷ್ಟೇ. ಇವಾಗ ಕಮ್ಮಿ ಐತೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲವೂ ಸಹ ಕಮ್ಮಿ ಐತೆ. ಒಂದೊಂದು ಸಲ 400 ರೂಪಾಯಿ ಕೆ ಜಿವರೆಗೂ ಹೋಗುತ್ತೆ ಬೆಳ್ಳುಳ್ಳಿ. ಇವಾಗ 100 ರೂಪಾಯಿ ಕೆ ಜಿ ಇತ್ತಲ್ವ, ಅದಕ್ಕೆ ಒಂದು ಅರ್ಧ ಕೆ ಜಿ ತಂದು 1/4 ಕೆ ಜಿ ಬಿಡಿಸಿಟ್ಕೊಂಡಿದ್ದೀನಿ. ಎಲ್ಲ ಅದನ್ನೆಲ್ಲ ಒಂದು ಡಬ್ಬಕ್ಕೆ ಹಾಕಿ ಎತ್ತಿಟ್ಕೊಂಡು ಇಲ್ಲಿ ಬಸ್ಸಾರು ಮಾಡೋಣ ಅಂತ ಅರವೆ ಸೊಪ್ಪು ತೊಗೊಂಡಿದ್ದೀನಿ. ಅರವೆ ಸೊಪ್ಪು ಸ್ವಲ್ಪ ಇತ್ತು, ಅದ್ರ ಜೊತೆಗೆ ನಮ್ಮ ಫ್ರೆಂಡ್ ಸ್ವಲ್ಪ ನುಗ್ಗೆ ಸೊಪ್ಪು ಕೊಟ್ಟಿದ್ದರು, ಅದನ್ನು ಸಹ ಅದರೊಳಗೆ ತೊಳೆದಿಟ್ಕೊಂಡಿದ್ದೀನಿ. ಈ ಕಡೆ ಹೆಸ್ರು ಕಾಳು ಸ್ವಲ್ಪ ಸ್ವಲ್ಪ ಬೇಳೆ ಹಾಕ್ಕೊಂಡಿದ್ದೀನಿ, ತೊಗರಿಬೇಳೆ. ಅವು ಮನೆ ಬೇಳೆ ಆಗಿರೋದ್ರಿಂದ ಬೇಗ ಬೇಯಲ್ಲ, ಅದಕ್ಕೋಸ್ಕರ ಒಂದು 10 ನಿಮಿಷ ಬೇಯಿಸ್ಕೊಳ್ತಾ ಇದ್ದೀನಿ ಮುಂಚೆಯೇ. ಸೊಪ್ಪೊಳಗೆ ಹಾಕಿದ್ರೆ ಎರಡು ಆಮೇಲೆ ಈಕ್ವಲಾಗಿ ಬೇಯುತ್ತೆ ಅನ್ನೋದಕ್ಕೋಸ್ಕರ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಸುಟ್ಟು ಹಾಕೊಳ್ಳೋವು. ನಮ್ಮಮ್ಮರು ಈ ರೀತಿ ಮಾಡೋರು, ಕಡ್ಡಿಗೆ ಚುಚ್ಬಿಟ್ಟು ಕಾಳು ಇರುತ್ತಲ್ಲ ಅದರೊಳಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋರು ಅವಾಗೆಲ್ಲ. ನಮ್ಮಮ್ಮ ಇದೇ ರೀತಿ ಮಾಡ್ತಿದ್ದು, ಅದಕ್ಕೋಸ್ಕರ ನಮ್ಮಮ್ಮ ಯಾವ ರೀತಿ ಮಾಡ್ತಿದ್ರು ಅದೇ ರೀತಿ ಮಾಡೋಣ ಈ ಸಲ ಇವತ್ತು ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ. ಸಾಂಬಾರಿಗೆ ನಮಗೆ ಕಟ್ಟಿಗೆ ಎಷ್ಟು ಬೇಕು ಸಾಂಬಾರು ಅಷ್ಟು ಹಾಕ್ಕೊಂಡು, ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸಹ ಹಾಕ್ಕೊಂಡು ವಿಷಲ್ ಹಾಕಿಸ್ಕೊಳ್ತೀನಿ. 2 ವಿಷಲ್ಲು ವಿಷಲ್ ಮುಚ್ಚಿ 2 ವಿಷಲ್ ಹಾಕಿಸ್ಕೊಳ್ತೀನಿ. ಚೆನ್ನಾಗಿರುತ್ತೆ ಅರವೆ ಸೊಪ್ಪು, ಶುಗರ್ಗೆಲ್ಲ ಒಳ್ಳೆಯದು. ದಂಟಿನ ಸೊಪ್ಪಿಗಿಂತ ಅರವೆ ಸೊಪ್ಪು ಶುಗರ್ಗೆಲ್ಲ ಒಳ್ಳೆಯದಲ್ವ, ಅದಕ್ಕೋಸ್ಕರ ಒಂದು ತಾತ ತರುತ್ತೆ ನಮ್ಮ ಮನೆ ಹತ್ರ, ಚೆನ್ನಾಗಿರುತ್ತೆ ಸೊಪ್ಪು. ಅದಕ್ಕೋಸ್ಕರ ಒಂದು ಸಲ 20 ರೂಪಾಯಿ ತಗೊಂಡ್ರೆ 2 ದಿನ ಮಾಡ್ಬೋದು, ಅಷ್ಟು ಕೊಡುತ್ತೆ. ಯಾವಾಗಲೂ ಅಷ್ಟೇ ಬತ್ತಾನೆ ಇರುತ್ತೆ ವಾರಕ್ಕೊಮ್ಮೆ. ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಇದು ವಿಷಲು ಸಹ ತಣ್ಣಗಾಗಿತ್ತು, 2 ವಿಷಲ್ ಹಾಕಿಸ್ಕೊಂಡಿದ್ದೆ. ಅದನ್ನೆಲ್ಲ ಬಸ್ತಿಟ್ಕೊಳ್ತಾ ಇದ್ದೀನಿ. ಅದು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹುರ್ಕೊಳ್ಳೋ ಅಷ್ಟೊತ್ತಿಗೆ ಸೊಪ್ಪು ಕಾಳೆಲ್ಲ ತಣ್ಣಗಾಗಿರುತ್ತೆ, ಅದಕ್ಕೋಸ್ಕರ ಇದನ್ನು ಬಸ್ತಿಟ್ಕೊಂಡಿರ್ತೀನಿ.
ಬಸಿಯೋದು ಬರುತ್ತಲ್ವ, ಅದಕ್ಕೆ ಬಸ್ದಿಟ್ಕೊಂಡಿರ್ತೀನಿ. ಈ ಕಡೆ ಒಂದೆರಡು ಈರುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಬೆಳ್ಳುಳ್ಳಿ, ಜೀರಿಗೆ, ಒಂದು ಟೊಮೊಟೊ, ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಒಂದೆರಡು ಮೆಣಸು ಸಹ ಹಾಕೋಬೋದು. ಆಮೇಲೆ ಹಾಕ್ಕೊಂಡೆ ಮೆಣಸು. ಇನ್ನೇನು ಹಸಿಮೆಣ್ಸಿನ್ಕಾಯಿ ಅಲ್ಲೇ ಬೇಯಿಸಿಟ್ಕೊಂಡಿದ್ನಲ್ವ, ಅದು ಸ್ವಲ್ಪ ಕಾಯಿ ತುರಿ ಹಾಕ್ಕೊಳ್ತೀನಿ. ಇಲ್ಲಿ ಒಗ್ಗರಣೆಗೆ ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಈರುಳ್ಳಿನ ದಪ್ಪದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕಾಳು ಬೆಂದಿತ್ತು ಚೆನ್ನಾಗಿ, ಅದು ಸ್ವಲ್ಪ ಕಾಳು ಎತ್ತಿಟ್ಕೊಳ್ತಾ ಇದ್ದೀನಿ. ಸಾಂಬಾರಿಗೆ ಬರೀ ಕಾಳೇ ಹಾಕೋಣ ಅಂತೇಳಿ, ಸೊಪ್ಪು ಹಾಕಿದ್ರೆ ಒಂಥರ ಮಧುರ ಮಧುರ ಆಗುತ್ತೆ, ಅದಕ್ಕೆ ಬರೀ ಕಾಳನ್ನ ಹಾಕ್ಕೊಳ್ತೀನಿ. ಹಸಿರು ಮೆಣಸಿನ್ಕಾಯಿ ಇದ್ವಲ್ವ ಅದರೊಳಗೆ ಬೇಯ್ಸೋಕೆ ಹಾಕಿದ್ನಲ್ಲ, ಅವಾಗೆಲ್ಲ ಈ ಥರ ಆಯಬೇಕು ಅಂತಲೇ ಕಡ್ಡಿ ಚುಚ್ಚಿ ಹಾಕೋರು ನಮ್ಮಮ್ಮರು ಕಾಳೊಳಗೆ. ಈ ಕಡೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿನ ಹುರ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡಿದ್ದಾದಮೇಲೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಹಾಕೊಂಡ್ರೆ ಸಾಕಾಗುತ್ತೆ. ಮತ್ತು ಟೊಮೊಟೊ, ಹುಣಸೆಹಣ್ಣು, ಕೊತ್ತಂಬರಿ, ಸ್ವಲ್ಪ ಕಾಳು ಮತ್ತು ಕಾಯಿ ಎಲ್ಲವನ್ನೂ ಸಹ ಹುರ್ಕೊಂಡು ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತೀನಿ. ಹಾಗೆ ಬಿಸಿದ್ರಲ್ಲೇ ಹಾಕ್ಕೊಂಡ್ರೆ ಎಲ್ಲ ಸಿಡ್ದೋಗ್ಬಿಡುತ್ತೆ, ಅದಕ್ಕೋಸ್ಕರ ಸ್ವಲ್ಪ ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಒಗ್ಗರಣೆಗೆ ಸೊಪ್ಪು ಒಂದು ಸ್ವಲ್ಪ ಜಾಸ್ತಿ ಅನಿಸಿದ್ರೆ ತೆಗಿಬೋದು. ಇಲ್ಲಿ ಸರಿ ಹೋಯಿತು ನನಗೆ, ನಾನು ಎಷ್ಟು ಸೊಪ್ಪು ಕಟ್ಟಿಕ್ಕಿದ್ದೆ, ನೀರು ಇಟ್ಟಿದ್ನೋ ಅಷ್ಟಕ್ಕೆ ಸರಿ ಹೋಯಿತು. ಈ ಕಡೆ ಕಾಳು ಸಹ ಎಲ್ಲ ಬಸ್ತಿತ್ತಲ್ವ, ಅದೆಲ್ಲ ನೀರಿದಾಗಿತ್ತು. ಮತ್ತು ನೀರೆಲ್ಲ ಹಿಂಡಿ ಈ ಕಡೆ ಕಾಳಿಗೆ ಒಗ್ಗರಣೆಗೆ, ಕಾಳಿಗೆ ಸಾರಿಗೆ ಸಪ್ರೇಟ್ ಏನು ಸಾಂಬಾರಿಗೇನು ಒಗ್ಗರಣೆ ಮಾಡ್ಕೊಳ್ಳಲ್ಲ ನಾನು, ಕಾಳಿಗೆ ಮಾಡ್ಕೊಳ್ತೀನಲ್ವ, ಅದನ್ನೇ ಸ್ವಲ್ಪ ಸಾಂಬಾರಿಗೆ ಹಾಕ್ಕೊಳ್ತೀನಿ. ಇಲ್ಲಿ ಒಣಮೆಣ್ಸಿನ್ಕಾಯಿ ಮತ್ತು ಕರಿಬೇವು, ಸಾಸಿವೆ, ಈರುಳ್ಳಿ ಹಾಕ್ಕೊಂಡೆಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದನ್ನೇ ಸ್ವಲ್ಪ ಸಾರಿಗೂ ಸಹ ಹಾಕ್ಕೊಳ್ತೀನಿ. ಅದೆಲ್ಲ ಫ್ರೈ ಆದಿದ್ದಾದಮೇಲೆ ಕಾಳು ಮತ್ತು ಕಾಯಿ ಹಿಂಡಿ ಹಾಕ್ಕೊಳ್ತಾ ಇದ್ದೀನಿ. ಉಡಿ ಉಡಿಯಾಗಿರ್ಬೇಕು ಕಾಳು, ಚೆನ್ನಾಗಿರುತ್ತೆ. ಪರ್ಫೆಕ್ಟಾಗಿ ಬೆಂದಿತ್ತು ಕಾಳು ಮತ್ತು ಸೊಪ್ಪೆಲ್ಲ. 2 ವಿಷಲ್ ಹಾಕ್ಕೊಂಡೆ ಅಷ್ಟೇ. ಮುಂಚೆನೇ ಒಂದು 10 ನಿಮಿಷ ಬೇಯಿಸ್ಕೊಂಡಿದ್ನಲ್ಲ ಕಾಳು, ಹೆಸ್ರು ಕಾಳು ಮತ್ತು ಬೇಳೆನ, ಅದಕ್ಕೆ ಚೆನ್ನಾಗಿ ಬೆಂದಿತ್ತು. ಕಾಳು ಮಾತ್ರ ಸಖತ್ತಾಗಿರುತ್ತೆ ತಿನ್ನೋಕ್ಕೆ. ಅರವೆ ಸೊಪ್ಪೇ ಚೆಂದ. ಊಟ ಸಾಂಬಾರು ಅಷ್ಟೇ ಚೆನ್ನಾಗಿರುತ್ತೆ, ಕಾಳು ಅಷ್ಟೇ, ಸೊಪ್ಪು ಕಾಳು ಅಷ್ಟೇ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಇಲ್ಲಿ ಮಧ್ಯಾಹ್ನ ಮಾಡ್ಕೊಂಡೆ ಮುದ್ದೆ ಸಂಜೆ ಮಾಡ್ಕೊಂಡೆ, ಮಧ್ಯಾಹ್ನ ರೈಸ್ ಮಾಡ್ಕೊಂಡೆ ಅಷ್ಟೇ. ನಾನು ಒಬ್ಬಳೇ ಅಲ್ವಾ ಇದ್ದಿದ್ದು, ಅದಕ್ಕೋಸ್ಕರ.
ಸಾಂಬಾರು ತೀರಾ ತೆಳುನೂ ಇಲ್ಲ, ತೀರಾ ಗಟ್ಟಿನೂ ಇಲ್ಲ, ಆ ಥರ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿತ್ತು. ಇಲ್ಲಿ ಕುದಿಸ್ಕೊಂತಿಲ್ಲ ಸಾಂಬಾರು, ಬಸ್ಸಾರಲ್ವ, ಅದಕ್ಕೋಸ್ಕರ ನಮ್ಮ ಮನೆಯವ್ರಿಗೆ ಬಸ್ಸಾರು ಕುದಿಸಿರೇ ಇಷ್ಟ ಆಗಲ್ಲ. ಇವಾಗೇನು ಬೇಸಿಗೆ ಅಲ್ಲಲ್ಲ, ಅದಕ್ಕೋಸ್ಕರ ಕುದಿಸಿಲ್ಲ ಅಂದರೆ ಏನು ಅಳಿಸಲ್ಲ ಮಳೆಗಾಲ. ಈ ಚಳಿಗೆ ಬಿಸಿ ಬಿಸಿ ಸಾಂಬಾರು ಬಸ್ಸಾರು ಚೆನ್ನಾಗಿರುತ್ತೆ ಊಟ ಮಾಡೋಕ್ಕೆ. ಅನ್ನನೂ ಆಯಿತು, ಮತ್ತು ಕಾಳು ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ದೆ, ಅದು ಸ್ವಲ್ಪ ಇತ್ತು. ಈ ಕಡೆ ಸಾಂಬಾರೆಲ್ಲ ರೆಡಿ ಆಯಿತು. ಉಪ್ಪಿಟ್ಟು ಬೆಳಗ್ಗೆದು ತಿಂಡಿಗೆ. ಈ ಕಡೆ ರೈಸ್ ಜೊತೆ ಮತ್ತು ಸಾಂಬಾರು, ಅರವೆ ಸೊಪ್ಪಿನ ಬಸ್ಸಾರು ಚೆನ್ನಾಗಿತ್ತು. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for watching.